We try ಅಂತ, ನಾವೇ ಮಾಡೋಣ ಅಂತ ಹೇಳಿ. ಸೊ ಆಗ ಈ ಟೀಮ್ನ ನಾವು ಏನು ಕಟ್ಕೊಂಡಿದ್ವು. ಇದು almost 23rd story that I heard, ಆಯಿತಾ? ಸ್ಟೋರಿ ಫಸ್ಟ್ ಟೈಮ್ ತಂದಾಗ ಕೂಡ ನಮ್ಮ ಡೈರೆಕ್ಟ್ರು ಒಂದು ಪೇಜರ್ ಕಳಿಸಿದ್ರು. ನಾನು ಓದಿದ್ದೇ ಹೇಳ್ಬಿಟ್ಟೆ, "It doesn't work for me" ಅಂತ. ಅದು ಹೇಳಿ ನಿಲ್ಲಿಸ್ಬಿಟ್ಟಿದೆ. ಆಮೇಲೆ ರಿತ್ವಿಕ್ ಒಂದಿನ, "So why don't you hear the story" ಅಂತೇಳಿ, ಒಂದ್ಸರಿ ನರೇಷನ್ ತಗೊಳ್ಳಿ ಅಂತೇಳಿ. ಆ ನರೇಷನ್ ಮಾಡಿದ ದಿನ ಅನ್ಸು, if I am doing something, I start from here. Entire story is something rooted ನಮ್ಮ ಒಂದು ನಾಡು, ಕಲೆ ಅಥವಾ ಏನೋ ಅದ್ರ ಬಗ್ಗೆ ಇದೆ. ಸೊ it's basically, ಹಾಂ, ಸೊ ಕೇಳಿಸಿದಲ್ಲ? ಸೊ ಬೇಸಿಕಲಿ ಸ್ಟೋರಿ ನಮ್ಮ ರೂಟ್ಸ್ ಬಗ್ಗೆ ಇತ್ತು. It's very soothing love story ಹಾಗೆ ಇತ್ತು. ಸೊ ಟೈಟಲ್ ಕೂಡ ಅವ್ರು ಬೇರೆ ಏನೋ ಇಟ್ಟಿದ್ರು. And later on I said, ಏನೋ ನಾವು ಯಾಕೆ ಮಾರ್ನಮಿ ಅಂತಲೇ ಇಡಬಾರ್ದು ಅಂತೇಳಿ. ಪ್ರತಿ ಸಾರಿ ಮಾರ್ನಮಿ ಅನ್ನೋದು ತುಂಬ ಎದ್ದು ಕಾಣ್ತಾ ಇತ್ತು. ಎಂಟೈರ್ ದಸರಾ ಥೀಮ್ ಏನೋ ಎರಡು ಪೀರಿಯಡ್ಸ್ ಅಲ್ಲಿ ನಡೆಯುವಂಥ ಸ್ಟೋರಿ ಅದು. ಸೊ ಹಿಂದೆ ಹೇಗಿತ್ತು, ಇವಾಗ ಹೇಗಿದೆ, ಹೇಗೆ ಎವಾಲ್ವ್ ಆಗಿದೆ ಅನ್ನೋದ್ರ ಮೇಲೇ ಇರೋದ್ರಿಂದ ನಾವು ಟೈಟಲ್ ಕೂಡ ಹಾಗೆ ಇಟ್ಟು ಮುಂದುವರೆದ್ವಿ. ಸೊ ಎಂಟೈರ್ ಟೀಮ್ನ ಕಟ್ಟಕ್ಕೆ ಸಾಕಷ್ಟು ದಿನಗಳಾಯಿತು. ನಮ್ಮ ಡೈರೆಕ್ಟರ್ ತುಂಬಾ ಕೆಲಸ ಮಾಡಿದ್ದಾರೆ ಅದ್ರ ಮೇಲೆ. ಸೊ thank you ಡೈರೆಕ್ಟ್ರೆ, thank you for this. So ನಾವು ಇದೇ ಥರ ಒಂದು ಏನು ಒಳ್ಳೆ ಎಕ್ಸಿಕ್ಯೂಷನ್ ತರ್ತೇವೆ ಸಿನಿಮಾಗೆ. ಸಿನಿಮಾ ತೆರೆ ಮೇಲೆ ಕಂಡು ನೀವೆಲ್ಲರೂ ಖುಷಿ ಪಡ್ತೀರಾ ಅಂತ ಅನ್ಕೊಂಡಿದ್ದೀನಿ.